ಇದೆ. ಅದೇ ನಮ್ಮ ಕುಟುಂಬದ ಧ್ಯೇಯ. ನಾವು ದಿವಂಗತ ಎಂ ಸಿ ಆಂಜನೇಯರಾಗಿರ್ಬೋದು, ಚೌಡರೆಡ್ಡಿಯವರಾಗಿರ್ಬೋದು, ಸುಧಾಕರ್ ಆಗಿರ್ಬೋದು, ನಾವು ಜೀವಿಸುತ್ತಿರೋದೇ ನಿಮಗಾಗಿ, ನಾವು ಇರೋದೇ ನಿಮ್ಮೆಲ್ಲರಿಗಾಗಿ. ಸೊ ಅದು ಇಂಪಾರ್ಟೆಂಟ್ ಅಂತ ಕೋರ್ಟ್. ಈಗ ತದನಂತರ ಚೌಡರೆಡ್ಡಿಯವರು ಬಂದರು. ಆಮೇಲೆ ಚೌಡರೆಡ್ಡಿ ಫಸ್ಟ್ ರಾಜಕೀಯ ಪಾದಾರ್ಪಣೆ ಮಾಡೋಕ್ಕೆ ಮುಂಚೆ ಈ ಊರಲ್ಲಿ ನಾನೇನಾದರೂ ಪಾದಾರ್ಪಣೆ ಮಾಡಿದ್ರೆ ಏನ್ ಮಾಡಬೇಕು ಅಂದ್ರೆ, ಎರಡು ದೇವಸ್ಥಾನಗಳು, ಬೆಟ್ಟದ ಮೇಲಿರುವ ದೇವಸ್ಥಾನ ಫಸ್ಟ್ ಅಲ್ಲಿ ಶುರು ಮಾಡಿದ್ರು. ಆಮೇಲೆ ವಿದ್ಯಾಗಣಪತಿ ದೇವಸ್ಥಾನ ಟ್ರಸ್ಟ್, ಅಲ್ಲಿ ವಿದ್ಯಾಗಣಪತಿ ದೇವಸ್ಥಾನ ಶುರುವಾಯಿತು. ಅಂದಿನ ಸುಮಾರು ಸಾವಿರದ ಒಂಬೈನೂರ ಐವತ್ತರಿಂದ ಇದುವರೆಗೂ ಯಾವುದೇ ಒಂದು ವರ್ಷ ಬಿಡದೆ ಪ್ರತಿ ವರ್ಷ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದರೆ ಯಾವುದೇ ರೀತಿ ಅವ್ಯವಹಾರದ ಬೆರಳು ಯಾವ ದೋಷ ಆಗುವುದಿಲ್ಲ. ಆ ದೇವಸ್ಥಾನದ ಬಗ್ಗೆ ಕೂಡ ಮುಂದೆ ಅಭಿವೃದ್ಧಿ ಮಾಡಿ ಹೋದರೆ ಕೆಲವೊಂದು ಅಡಚಣೆ ಮಾಡಿ ವಕೀಲ ಸಂಘಕ್ಕೂ ಆಯಿತು. ಚೌಡಳ್ಳಿ ಅವರು ಎಂಬತ್ತನೇ ಇಸ್ವಿಯಲ್ಲಿ ಆಶ್ರಯ, ತದನಂತರ ಸುಧಾಕರ್ ಅವರು ಬಂದಾಗ ಅಂಬೇಡ್ಕರ್ ಭವನ ಶಿಫ್ಟ್ ಮಾಡಿದ್ರು. ನೀವೇ ನೋಡಿದ್ದೀರ. ಈಗ ಮತ್ತೆ ಸುಧಾಕರ್ ಅವರು ಬಂದ ಮೇಲೆ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಡಿಸಿ ಈಗ ಅಂಬೇಡ್ಕರ್ ಭವನ ಕೆಲಸ ಮತ್ತೆ ಚಾಲನೆ ಆಯಿತು. ವಾಲ್ಮೀಕಿ ಭವನ ಕೂಡ ಈಗ ಹೆಚ್ಚುವರಿ ಅನುದಾನ ಕೊಟ್ಟು ಕೆಲಸ ಸ್ಟಾರ್ಟ್. ಜಾತಿ ಭೇದ, ಸಾಹುಕಾರ ಬಡವರ ಯಾವುದೇ ಒಂದು ಭೇದ ಭಾವನೆ ಇಲ್ಲದೆ ಈ ಥರ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇರೋ ಒಂದು ಕುಟುಂಬದ ಬಗ್ಗೆ, ಒಂಬತ್ತು ದಶಕಗಳ ಇತಿಹಾಸ ಇರುವ ಒಂದು ಕುಟುಂಬದ ಬಗ್ಗೆ, ಒಂದು ಚರಿತ್ರೆ ಇರೋ ಕುಟುಂಬದ ಬಗ್ಗೆ ಕೆಲವೊಂದು ವ್ಯಕ್ತಿಗಳು ನೀವೇ ನೋಡಿದ್ರೆ ಕಳೆದ ಹತ್ತು ವರ್ಷದಲ್ಲಿ ಏನೇನು ಮಾತಾಡಿದ್ದಾರೆ. ನಮ್ಮ ಭಾರತದ ಸಂವಿಧಾನ ಶಿಲ್ಪಿಯಾದ ದಿವಂಗತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಮೂರು ಸ್ತಂಭಗಳಿವೆ. ಒಂದು ರಾಜ್ಯಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಅಂದ್ರೆ ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್ ಮತ್ತು ಜುಡಿಷಿಯರಿ. ಈ ಮೂರು ಸ್ತಂಭಗಳ ಏನು ನ್ಯಾಯಾಂಗ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯಲ್ಲಿ ತಪ್ಪಿತಸ್ಥರು ಅಂತ ಘೋಷಣೆ ಆಗುವವರು ಯಾರೂ ತಪ್ಪಿತಸ್ಥರಲ್ಲ. ಕೆಲವರು ಅಪಾದನೆ ಅಪವಾದನೆ ಮಾಡಬೇಕಾದ್ರೆ ಮೈಕ್ ಮುಂದೆ ಬಂದ ತಕ್ಷಣ ಓ, ಅವರು ಕಳ್ಳರು, ಅವ್ರ ಕುಟುಂಬನೇ ಕಳ್ಳರು ಅಂತ ಹೇಳ್ತಾರೆ. ನ್ಯಾಯಾಂಗದಲ್ಲಾಗಲಿ, ರಾಜ್ಯಾಂಗದಲ್ಲಾಗಲಿ, ಕಾರ್ಯಾಂಗದಲ್ಲಿ ಪ್ರೂವ್ ಆಗುವವರೆಗೂ ಈ ದೇಶದಲ್ಲಿ ಯಾರು ತಪ್ಪಿಸ್ತರಲ್ಲ. ಸೊ ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಯಾಕಂದ್ರೆ ನಾವು ನೋಡಿದ್ದೀವಿ, ಕೆಲವು ವರ್ಷಗಳಿಂದ ಮಾತಾಡಿದ ಆ ಕೋಟಿ ಲೆಕ್ಕ ಹಾಕೊಂಡು ಎಲ್ಲೋ ಹೋಗ್ಬೇಕಾಗುತ್ತೆ. ಸೊ ಯಾವುದೇ ಒಂದು ಚರಿತ್ರೆ ಇರುವಂತ ಕುಟುಂಬದ ಬಗ್ಗೆ ಮಾತಾಡಬೇಕಾದ್ರೆ ಫಸ್ಟು ಸರಿಯಾದ ಮಾಹಿತಿ ಇರಬೇಕು. ಯಾವುದೇ ಒಂದು ಕುಟುಂಬದಲ್ಲಾಗಲಿ, ಒಂದು ರಾಜಕೀಯ ಗುಂಪಲ್ಲಾಗಲಿ ಕೆಲವು ಶಕುನಿಗಳಿರ್ತಾರೆ. ಅವರ ಮಾತು ಕೇಳಿ ಬೇಜವಾಬ್ದಾರಿಯಾಗಿ ಮಾತಾಡೋದು ಸರಿಯಲ್ಲ. ತುಂಬಾ ವೈಯಕ್ತಿಕ ತೇಜೋವಧೆ ಮಾಡಿದ್ದಾರೆ. ಅದಕ್ಕೆ ಪ್ರತಿಯೊಂದಕ್ಕೂ ಇವತ್ತು ನಾನು ಈ ಸಂದರ್ಭದಲ್ಲಿ ವೇದಿಕೆಯಿಂದ ಉತ್ತರ ಕೊಡಲಿಕ್ಕೆ ಇಚ್ಛಿಸ್ತೇನೆ. ಆಂಜನೇಯ ರೆಡ್ಡಿಯವರು ನಮ್ಮ ರಾಜಕೀಯ ಜೀವನ ಶುರು ಮಾಡಿದ ಮೇಲೆ ಈ ನೀವು ಇಲ್ಲಿ ಕೂತಿರೋ ಅಂತ ಒಂದು ಕಟ್ಟಡ ಮೊದಲು ಇದು ಮೊದಲಿನೊಂದು ಹಾಸ್ಟೆಲ್. ನಮ್ಮ ಮಾಧ್ಯಮದ ಮಿತ್ರರಿದ್ದಾರೆ, ದಯವಿಟ್ಟು ಕೆಲವೊಂದು ಮಾಹಿತಿ ಕೊರತೆಯಿಂದ ಕೆಲವು ಹೇಳೋ ಮಾತುಗಳೆಲ್ಲ ಎಲ್ಲರೂ ಕೆಲವರಿಗೆ ಅದು ದಾರಿ ತಪ್ಪಿತ್ತು. ಹೊರಗಡೆ ಹೋದ್ರೆ ಒಂದು ಸರ್ಕಲ್ ಅಲ್ಲಿ ಎರಡು ಕಲ್ಲುಗಳಿವೆ. ಈ ಒಂದು ಒಕ್ಕಲಿಗರ ಹಾಸ್ಟೆಲ್ಗೆ ಯಾವಾಗ ಫೌಂಡೇಶನ್ ಹಾಕಿದ್ರು, ಯಾರು ಹಾಕಿದ್ರು ಅನ್ನೋದು ಕೂಡ ಅಲ್ಲಿ ಪ್ರೂಫ್ ಇದೆ. ಆಮೇಲೆ ಮುಖ್ಯಮಂತ್ರಿಗಳು ಅಂದಿನ ಹಾಸ್ಟೆಲ್ ಅನ್ನ ಉದ್ಘಾಟನೆ ಮಾಡೋದು ಕೂಡ ಪ್ರೂಫ್ ಇದೆ. ಸೊ ಇದು ಯಾರಪ್ಪನ ಆಸ್ತಿ ತಿಂದಿರೋದಲ್ಲ, ಸ್ವತಂತ್ರ ಬರಕ್ಕೆ ಮುಂಚೆನೇ ಇಲ್ಲಿ ಫೌಂಡೇಶನ್ ಹಾಕಿರೋದಕ್ಕೆ ಪ್ರೂಫ್ ಇದೆ. ಆ ಥರ ಆಂಜನೇಯ ಅವರು ಪ್ರತಿಯೊಂದು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆ ಮಧ್ಯಕಾಲದಲ್ಲಿ ಚಿಂತಾಮಣಿ ನಗರದ ಬ್ರಾಹ್ಮಣರ ಸಮಾಜಕ್ಕೋಸ್ಕರ ಒಕ್ಕಲಿಗರ ಹಾಸ್ಟೆಲ್ ಮಾಡಿದ ಮೇಲೆ ಬ್ರಾಹ್ಮಣರಿಗೋಸ್ಕರ ಹಾಸ್ಟೆಲ್ಗೆ ಈಗಿರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಜಾಗವನ್ನ ಆಂಜನೇಯ ರೆಡ್ಡಿಯವರು ಆವಾಗ ರೆಸಲ್ಯೂಷನ್ ಮಾಡಿ ಕೊಡಿಸಿದ್ರು. ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ಶಾಲೆ ಏನು ನಡೀತಾ ಇದೆ, ಆ ಶಾಲೆ ಜಾಗವನ್ನು ಕೂಡ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ಮುಸಲ್ಮಾನ್ ಬಂಧುಗಳಿಗೆ ಕೊಟ್ಟಿದ್ರು. ಸಮಾಜದ ಪ್ರತಿಯೊಂದು ವರ್ಗದವರು ಕೂಡ ನ್ಯಾಯ ದೊರಕಿಸಬೇಕು, ಯಾರಿಗೂ ಅನ್ಯಾಯ ಆಗಬಾರದು ಅನ್ನೋದೇ ಅವರ ಒಂದು ಜೀವನದ ಧ್ಯೇಯ ಆಗಿದೆ. ಈ ಈ ಟೈಮಲ್ಲಿ ಒಂದು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತ್ ಮೂರರಲ್ಲಿ ಸ್ವಾಮಿ ವಿವೇಕಾನಂದ ಅವರು ಅಮೆರಿಕದಲ್ಲಿದ್ದಾಗ ಜಯಚಾಮರಾಜೇಂದ್ರ ಒಡೆಯರ್ ಮೈಸೂರು ಅವರು ಪತ್ರ ಬರೆದರು. ಅದರಲ್ಲಿ ಇಂಗ್ಲೀಷಲ್ಲಿ ಇದೆ, ಅದು ಇಂಗ್ಲೀಷಲ್ಲಿ ಹೇಳ್ಬಿಟ್ಟು ಆಮೇಲೆ ಕನ್ನಡದಲ್ಲಿ ಅದನ್ನು ಅನುವಾದ ಮಾಡ್ತೀನಿ. ಅವ್ರ ಪತ್ರ ಯಾಕಂದ್ರೆ ಬರೆದಿದ್ದು, ಜಯಚಾಮರಾಜೇಂದ್ರ ಒಡೆಯರ್ ಅವರು ವಿ ಸ್ವಾಮಿ ವಿವೇಕಾನಂದವರಿಗೆ ಹಣಕಾಸಿನ ಸಹಾಯ ಮಾಡಿ ಅವರು ಅಮೆರಿಕಾಗೆ ಹೋಗಿ ವರ್ಲ್ಡ್ ಕಾಂಗ್ರೆಸ್ ಆಫ್ ರಿಲಿಜನ್ಸ್, ಅಲ್ಲಿ ಅಮೆರಿಕ ಮತ್ತು ಇಡೀ ಪ್ರಪಂಚದ ಎಲ್ಲ ಜಾತಿ ಧರ್ಮಗಳ ಗುರುಗಳನ್ನು ಉದ್ದೇಶಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದು ಜಯಚಾಮರಾಜೇಂದ್ರ ಒಡೆಯರ್. ಆ ಪತ್ರದಲ್ಲಿ ಬರೆದಿದ್ದಾರೆ, "They alone live who live for others. Others are more dead than alive." ಅಂದ್ರೆ ಬೇರೊಬ್ಬರಿಗೆ ಜೀವಿಸುತ್ತಿರುವಂತ ವ್ಯಕ್ತಿನೇ ಜೀವಂತವಾಗಿರುವ ಹಾಗೆ, ಬೇರೆಲ್ಲರೂ ಜೀವಂತವಾಗಿದ್ರೂ ಕೂಡ ಸತ್ತ ಹಾಗೆ ಅಂತ. ಸೊ ಕಮಿಷನರ್ ಆದ ಈ ಎಲ್ಲ ನೌಕರರಿಗೂ ಲೀಡರ್ ಆಗಿರೋದ್ರಿಂದ ಅವ್ರಿಗೆ ಹೆಸರನ್ನು ಪ್ರಸ್ತಾವನೆ ಪ್ರಸ್ತಾಪ ಬಂದಾಗ ಅವ್ರಿಗೆ ಅವಾರ್ಡ್ ಕೊಟ್ಟರು. ಆವಾಗ ಅವ್ರೊಂದು ಮಾತು ಹೇಳಿದ್ರು, ಸರ್, ಈ ಅವಾರ್ಡ್ ನಿಜಕ್ಕೂ ನಮ್ಮ ನಗರಸಭೆಯ ಪ್ರತಿಯೊಬ್ಬ ನೌಕರರು, ನಗರಸಭೆಯ ಸೇವಕರು ಎಲ್ಲ ಯಾರ್ಯಾರು ಇದ್ದಾರೋ ಅವರಿಗೆ ಸೇರುತ್ತೆ. ತಾವು ನಾವೇನಾದರೂ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತ. ಆವಾಗ ಇಲ್ಲಿ ನಾನು ತುರ್ತಾಗಿ ಆಯಿತು, ನಾವು ಮಾಡೋಣ. ಜೊತೆಗೆ ಈ ಒಂದು ವರ್ಷ ಅಂದರೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಿಶಿಷ್ಟತೆ ಇದೆ. ನಮ್ಮ ತಾತನವರಾದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿಯವರು ರಾಜಕೀಯ ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಅವರು ದಿವಂಗತ ಪಟೇಲ್ ಚೌಡರೆಡ್ಡಿ ಅವರ ಮಕ್ಕಳಲ್ಲಿ ಕೊನೆಯವರು, ಹದಿನಾರನೇ ಮಗು. ಅವರ ಅಣ್ಣಂದ್ರ ಮಕ್ಕಳು ಕೂಡ ಅವ್ರ ವಯಸ್ಸಲ್ಲಿದ್ದರು, ಕೆಲವರು ಅವರು ಅವ್ರಿಗಿಂತ ದೊಡ್ಡವರು ಕೂಡ ಇದ್ದರು. ಆಗಿನ ಒಂದು ಪರಿಸ್ಥಿತಿಗಳ ಮೇಲೆ ಅವರು ಏಳನೇ ತರಗತಿವರೆಗೂ ಓದ್ಕೊಂಡಿದ್ರು. ಅದಾದಮೇಲೆ ಪಟೇಲ್ ಚೌಡರೆಡ್ಡಿ ಅವರು ಒಬ್ಬರು ವ್ಯಾಪಾರಸ್ಥರಾಗಿದ್ದರು. ಇವಾಗ ನೀವು ಪಟೇಲ್ ಚೌಡರೆಡ್ಡಿ ಮಕ್ಕಳ ವ್ಯಾಪಾರ ಮಳಿಗೆಗಳು ನೋಡಿದರೆ ಅಲ್ಲೇ ಅವರು ಒಬ್ಬ ಬಂಗಾರದ ವ್ಯಾಪಾರಸ್ಥರಾಗಿದ್ದರು. ಸೊ ಆಂಜನೇಯ ರೆಡ್ಡಿ ಅವರು ವಿದ್ಯಾಭ್ಯಾಸ ಮುಂದುವರ್ಸಕ್ಕೆ ಆಗಿಲ್ಲ. ಆಗ ಅವರ ಅಣ್ಣಂದಿರೆಲ್ಲರೂ ವ್ಯಾಪಾರದಲ್ಲಿ. ನಿಮಗೆ ಗೊತ್ತಿರೋ ಹಾಗೆ ಸಮಾಜದಲ್ಲಿ ಮೊದಲಿಂದಲೂ ಇದುವರೆಗೂ ಕೂಡ ಕೆಲವು ಸಮಾಜ ದ್ರೋಹ ವ್ಯಕ್ತಿಗಳು ಇರ್ತಾರೆ. ಸಂತೆಯಿಂದ ವ್ಯಾಪಾರ ಮಾಡ ಮಾಡೋದಕ್ಕೆ ಕೆಲವರೆಲ್ಲ ತೊಂದರೆ ಕೊಡ್ತಾರೆ. ಆವಾಗ ಅವ್ರ ಅಣ್ಣಂದ್ರು ನೋಡಿ, ಈ ಥರ ಮಾಡ್ತಾ ಇದ್ದಾರೆ, ಸ್ವಲ್ಪ ಇಲ್ಲಿ ಶಿಸ್ತು ತರಬೇಕು.
ಹಾಗೆ ಶುರುವಾಯಿತು ಅವರ ಒಂದು ನಾಯಕತ್ವದ ಇದು. ಅಂದು ಅಲ್ಲಿ ನಡೀತಾ ಇದ್ದ ಸಂತೆಗಳಲ್ಲಿ ಒಂದು ಶಿಸ್ತು ತಂದು ವ್ಯಾಪಾರಸ್ಥರಿಗೆ ತೊಂದರೆ ಆಗಲಿಲ್ಲ, ಶುರುವಾಯಿತು ಈ ಒಂದು ವಾಣಿಜ್ಯ ನಗರದ ಕಥೆ. ಆವತ್ತು ಅವರು ತಂದಿದ್ದ ಶಿಸ್ತಿನಿಂದಲೇ ಇವತ್ತು ಚಿಂತಾಮಣಿ ಬೆಳ್ಕೊಂಡು ಬಂದು ಒಂದು ವಾಣಿಜ್ಯ ನಗರವಾಯಿತು. ಅವರ ಒಂದು ಜನಗಳ ಬಗ್ಗೆ ಇರೋ ಕಳಕಳಿ, ವ್ಯಾಪಾರಸ್ಥರಿಗಿರೋ ಒಂದು ಕಾಳಜಿ ನೋಡಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಇಂಡಿಪೆಂಡೆಂಟ್ ಆಗಿ ತಮ್ಮ ಸದಸ್ಯರನ್ನು ನಿಲ್ಲಿಸಿಕೊಂಡು ಗೆಲ್ಲಿಸಿಕೊಂಡು ಇದೇ ಮುನ್ಸಿಪಾಲಿಟಿ ಅಧ್ಯಕ್ಷರಾದರು. ತಾವು ನೋಡಿದ್ರೆ ಅವರ ಒಂದು ಜೀವನದಲ್ಲಿ ಪ್ರತಿಯೊಂದು ವರ್ಗ, ಈ ಸಮಾಜದ ಪ್ರತಿಯೊಂದು ಜನಾಂಗ, ಪ್ರತಿಯೊಂದು ಜಾತಿ ಯಾವ ಭೇದವಿಲ್ಲದೆ ಸರ್ವೇ ಜನೋ ಸುಖಿನೋ ಭವಂತಿ ಅನ್ನೋ ಒಂದೇ ಒಂದು ಇದರ ಮೇಲೆ ಈ ಸಮಾಜದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆ ಹೇಳ್ತೀನಿ. ಯಾಕಂದ್ರೆ ಒಂಬತ್ತು ದಶಕಗಳಿಂದ ಇರುವಂತ ಈ ರಾಜ್ಯ ಇನ್ನೂ ಎಷ್ಟೋ ಅಭಿವೃದ್ಧಿ ಇವಾಗ ಈ ಸಮಾಜದ ಪ್ರತಿಯೊಂದು ವಿದ್ಯಾರ್ಥಿಗಳಿಗಾಗಿ ಪಾಲಿಟೆಕ್ನಿಕ್ ಕಾಲೇಜು, ಪಾಲಿಟೆಕ್ನಿಕ್ ಯಾವ ಥರ ಬಂದಿದ್ದು ಎಷ್ಟೋ ಸರಿ ಎಲ್ಲ ಭಾಷಣದಲ್ಲಿ ಹೇಳಿದೆ. ಎ ಪಿ ಎಂ ಸಿ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಸೊ ಸಮಾಜದ ಪ್ರತಿಯೊಂದು ವರ್ಗದವರು ಕೂಡ ಒಂದು ನಿರ್ಧರಿತ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕಂತ ಬಂದಿದ್ರು. ಚೌಡರೆಡ್ಡಿ ಆಂಜನೇಯರು ಶುರು ಮಾಡಿದ್ರು, ಚೌಡರೆಡ್ಡಿ ಮುಂದುವರಿಸಿದ್ರು, ಆಮೇಲೆ ಸುಧಾಕರ್ ಅವರು ಅದನ್ನು ಮುಂದೆ ತಗೊಂಡು ಹೋಗ್ತಾರೆ. ನಮಗೆ ಸ್ವತಂತ್ರ ಬಂದ ಮೇಲೆ ನಡೆದಿರುವಂತಹ ಪ್ರತಿಯೊಂದು ಚುನಾವಣೆಯಲ್ಲಿ ಕೂಡ, ಹದಿನೇಳು ಚುನಾವಣೆಯಲ್ಲಿ ಹದಿನೇಳು ಚುನಾವಣೆಯಲ್ಲಿ ಕೂಡ ಸ್ಪರ್ಧೆ ಮಾಡಿರುವಂತಹ ಕುಟುಂಬ ದಿವಂಗತ ಎಂ ಸಿ ಆಂಜನೇಯವರ ಕುಟುಂಬ. ಬಹುಶಃ ಈ ರಾಜ್ಯದಲ್ಲೇ, ಮೋಸ್ಟ್ಲಿ ದೇಶದಲ್ಲೇ ಕೂಡ ಯಾವುದೇ ಒಂದು ನಿಯೋಜಕ ವರ್ಗದಲ್ಲಿ ಸ್ವತಂತ್ರ ಬಂದಾಗಿದ್ದು ಇದುವರೆಗೂ ಇಷ್ಟೊಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಿಕ್ಕಿದೆ ಒಂದು ಕುಟುಂಬಕ್ಕೆ ಅಂದರೆ ಚಿಂತಾಮಣಿ ಬಿಟ್ಟರೆ ಭವಿಷ್ಯ ಯಾವುದು ಇರೋದಿಲ್ಲ. ನಮ್ಮ ಕುಟುಂಬದವರು ಯಾರಾದರೂ ಈ ಒಂದು ಸಮಾಜದ ಸಮಾಜದ ಒಡೆದು ರಾಜಕೀಯ ಮಾಡಬೇಕಂತಿದ್ರೆ ಒಂಬತ್ತು ದಶಕ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲರನ್ನೂ ನಮ್ಮ ಒಂದು ಕುಟುಂಬ ಸದಸ್ಯರಾಗಿ, ಸಹೋದರರಾಗಿ, ಅಕ್ಕ ತಂಗಿಯರಾಗಿ ನಾವು ಕರ್ಕೊಂಡು ಹೋಗ್ತಾ ಇರೋದ್ರಿಂದಲೇ ನೀವೆಲ್ಲರೂ ಇವತ್ತಿಗೂ ನಮ್ಮ ಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋದು. ನಾವು ಕೂಡ ನಮ್ಮ ಜೀವನವನ್ನು ನಿಮಗೋಸ್ಕರ ಮುಡುಪಿಟ್ಟಿರೋದು. ಸೊ ಈ ತರ ಇರಬೇಕಾದ್ರೆ ಆಯ್ತು, ರಾಜಕೀಯ ಗೆಲುವು ಸೋಲು ಬರುತ್ತೆ. ಚಿಂತಾಮಣಿ ಜನ ನಿಮಗೆ ಆಶೀರ್ವಾದ ಮಾಡಿದ್ರು ಎರಡ್ ಸಾವಿರದ ಹದಿಮೂರರಲ್ಲಿ. ನೀವು ಮಾಡಿದ್ದಾದ್ರೂ ಏನು? ನಿಮಗೆ ರಾಜಕೀಯದ ಒಂದು ಭವಿಷ್ಯ ಕೊಟ್ಟು ಚಿಂತಾಮಣಿ ಪ್ರಜೆ ನೀವೇನ್ ಮಾಡಿ, ನಾನು ಚೌಡಯ್ಯನವರು ಯಾವುದೇ ಹಂತದಲ್ಲಿ ಒಂದು ಸಮಾಜದಲ್ಲಿ ಯಾವ ಥರ ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ವಿ. ನೀವು ಮಾಡಿದ್ದಾದ್ರೂ ಏನು? ಹತ್ತು ವರ್ಷಗಳ ಕಾಲ ಸುಮಾರು ನೂರು ಪ್ರಶ್ನೆಗಳು ಅಸೆಂಬ್ಲಿಯಲ್ಲಿ, ಯಾವ ಒಂದು ಪ್ರಶ್ನೆ ಕೂಡ ಇದು ಇದುವರೆಗೂ ಇತ್ಯರ್ಥ ಆಗಿಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಒಂದು ಸಂವಿಧಾನದ ಅಡಿಯಲ್ಲಿ ನ್ಯಾಯಾಂಗದಲ್ಲಿ ಯಾವುದೇ ಒಂದು ತಪ್ಪಿಸಲಾಗಿಲ್ಲ. ಅದೇ ನೂರು ಪ್ರಶ್ನೆ ನಮ್ಮ ಕುಟುಂಬದ ವಿರುದ್ಧ ಒಂದು ಮಾಡೋ ಬದಲು ಈ ಕ್ಷೇತ್ರದ ಅಭಿವೃದ್ಧಿಗೆ ಹಾಕಿದ್ರೆ ಬಹುಶಃ ಒಂದು ಸಾವಿರ ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಮಾಡಬಹುದಾಗಿತ್ತು. ಸೊ ನೀವು ಯಾರು ದ್ವೇಷ, ನಮ್ಮ ಮೇಲೆ ದ್ವೇಷ ಒಂದ್ ಕಡೆ ಇರಲಿ, ನಿಮ್ಮ ರಾಜಕೀಯ ಏನಿದೆ ಅಂತ ನಿಮ್ಗೆ ದ್ವೇಷ ಇರಬೇಕು. ನೀವು ನಿಮ್ಮ ಗೆಲ್ಲಿಸಿದ ಪ್ರಜೆಗಳ ಮೇಲೆ ಯಾಕೆ ದ್ವೇಷ? ನಿಮ್ಗೆ ಓಟ್ ಹಾಕಿದ ಜನರ ಮೇಲೆ ಯಾಕೆ ದ್ವೇಷ? ಅವ್ರಿಗೆ ಯಾಕೆ ನೀವು ಅನ್ಯಾಯ ಮಾಡಿದ್ದು? ಚಿಂತಾಮಣಿನ ನಂಬರ್ ಒನ್ ಆಗಿ ಮುನ್ಸಿಪಾಲಿಟಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಝೀರೋ ಮಾಡಲಿಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ನಮ್ಮ ಜನತೆ ಮೇಲೆ ನಿಮ್ಗೆ ಯಾಕೆ ದ್ವೇಷ? ಸರಿ, ಜನತೆ ಆಯ್ತು. ನೆಕ್ಸ್ಟ್ ಒಕ್ಕಲಿಗರ ಮೇಲೆ ಏನು ದ್ವೇಷ? ಈ ಒಕ್ಕಲಿಗ ಸಂಘ ಯಾವಾಗ ಆಗಿದೆ, ಏನಾಗಿದೆ ಅಂತ ಸಾವಿರದ ಒಂಬೈನೂರ ನಲವತ್ತ್ ಮೂರದಲ್ಲೂ ಕೂಡ ಬೋರ್ಡ್ ಇದೆ, ಐವತ್ಮೂರು ಬೋರ್ಡ್ ಇದೆ. ಒಕ್ಕಲಿಗರು ಏನು ತಪ್ಪು ಮಾಡಿದ್ರು? ಅವ್ರ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆ ನಡೆಸ್ತಾ ಇರೋ ಒಂದು ವಿದ್ಯಾಸಂಸ್ಥೆ ಮೇಲೆ ಯಾಕೆ ದ್ವೇಷ? ಅಂಬೇಡ್ಕರ್ ಸಾಹೇಬ್ ಏನ್ ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದು ಕಳಿಸ್ತಿಲ್ಲ, ದಲಿತರ ಮೇಲೆ ಯಾಕೆ ದ್ವೇಷ? ಈ ತರ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಜಾತಿ ಮೇಲೆ ನೀವು ದ್ವೇಷ ಮಾಡಿದ್ರೆ ನಮ್ಮ ಮೇಲೆ ದ್ವೇಷ ಒಪ್ಕೊಂತೀವಿ ಕರೆಕ್ಟ್ ರಾಜಕೀಯವಾಗಿ, ಬಟ್ ನಮ್ಮ ಸಮಾಜದ ಚಿಂತಾಮಣಿ ತಾಲೂಕಲ್ಲಿ ಪ್ರತಿಯೊಂದು ಸಮಾಜ ಪ್ರತಿಯೊಂದು ಜಾತಿ ಮೇಲೆ ಯಾಕೆ ದ್ವೇಷ ನಿಮಗೆ? ನಿಮ್ ಕೊಡುಗೆ ಏನಿದೆ? ಸರಿ, ಜನ ಅರ್ಥ ಮಾಡಿಕೊಂಡ್ರು. ಮೊನ್ನೆ ಎಲೆಕ್ಷನ್ ಅಲ್ಲಿ ಚಿಂತಾಮಣಿ ರಾಜಕೀಯ ಇತಿಹಾಸದಲ್ಲೇ ನಮ್ಮ ಕುಟುಂಬ ಅಷ್ಟು ಬಹುಮತದಿಂದ ಗೆದ್ದಿರಲಿಲ್ಲ. ಅಷ್ಟು ಬಹುಮತ ಕೊಟ್ಟು ಅವ್ರು ಚೀಮಾರಿ ಆದ. ಸರಿ, ಅಲ್ಲಿ ನಿಲ್ಲಿಲ್ವಲ್ಲ. ಇವಾಗ ಕಾರ್ಯಾಂಗ ಅಂದ್ರೆ ಅಧಿಕಾರಿಗಳು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಅಧಿಕಾರಿಗಳು ಒಂದು ಸಹಕಾರ ತುಂಬಾ ಮುಖ್ಯ. ಸೊ ಇವಾಗ ಅಧಿಕಾರಿ ಮೇಲೆ ಯಾಕೆ ದ್ವೇಷ? ದಲಿತ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ?
ಬ್ಯಾಕ್ವರ್ಡ್ ಕ್ಲಾಸ್ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆಲ್ಲ ದ್ವೇಷ ಸಾಧಿಸಿದ್ದಾಯ್ತು, ಪೊಲೀಸರ ಮೇಲೆ ದ್ವೇಷ ಸಾಧಿಸಿದ್ದಾಯ್ತು. ಈಗ ಫೈನಲ್ ಆಗಿ ನಿಮ್ಮ ಮೇಲೆ ಬಂದಿದ್ದಾರೆ, ಪೌರಕಾರ್ಮಿಕರ ಮೇಲೆ. ಇವಾಗ ನಿಮ್ಮ ಮೇಲೆ ಎಷ್ಟು ಕೇಸುಗಳು ಹಾಕ್ಸಿದ್ದಾರೆ? ಸೊ ಈ ತರ ಅಧಿಕಾರ ಕೊಟ್ಟಾಗ ದ್ವೇಷ, ಅಧಿಕಾರ ಕಿತ್ಕೊಂಡಾಗ ಕೂಡ ದ್ವೇಷ. ಬಟ್ ನಾನು ಇವತ್ತು ಇದು ಹೇಳ್ತಾ ಇದ್ದೀನಿ, ಅವರು ಅಧಿಕಾರದಲ್ಲಿದ್ದಾಗ ದ್ವೇಷ ಇತ್ತು, ಅಧಿಕಾರದಲ್ಲಿ ಇಲ್ಲದ ದ್ವೇಷ ಇತ್ತು. ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ, ನಾವು ನಿಂತಿದ್ದೀವಿ. ಒಂಬತ್ತು ದಶಕದಿಂದ ನಿಂತಿದ್ದೀವಿ, ಇನ್ನು ಮುಂದೆ ಕೂಡ ನಿಂತಿರ್ತೀವಿ. ನಿಮಗೆ ಏನೊಂದು ತೊಂದರೆ ಆಗ್ತಿಲ್ಲ. ಚಿಂತಾಮಣಿ ನಗರವನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತೆ ಒಂದು ಸುಸಜ್ಜಿತ ಹೇಗೆ ನಗರ ಎಂದು ಆವಾಗ ಘೋಷಣೆ ಮಾಡಿದ್ರು, ಆ ರೀತಿ ನಾವು ಮತ್ತೆ ಘೋಷಣೆ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ತಾವೆಲ್ಲರೂ ಆ ಒಂದು ಕೀರ್ತಿಗೆ ಅರ್ಹರು. ತಾವೆಲ್ಲರೂ ನಾನು ಇಡೀ ರಾಜ್ಯದ ಸ್ವಚ್ಛವಾಗಿರೋ ನಗರದ ಪುರಸಭೆ ಅಲ್ಲಿ ನೌಕರರು ನಮ್ಮಿಂದ ಚಿಂತಾಮಣಿ ನಗರ ಇವತ್ತು ನಂಬರ್ ಒನ್ ಆಗಿದೆ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೊಳ್ಳೋ ಒಂದು ಪರಿಸ್ಥಿತಿ ನೀವು ನಿಮ್ಮ ಸಹಕಾರದಿಂದನೇ ಆಗುತ್ತೆ. ಸೊ ನಿಮ್ಮ ಮೇಲೆ ಯಾವುದೆಷ್ಟೇ ಕೇಸುಗಳು, ಸೊ ಯಾಕಂದ್ರೆ ಅವರು ಅಧಿಕಾರದಲ್ಲಿದ್ದಾಗೂ ದ್ವೇಷ, ಈಗಲೂ ದ್ವೇಷ ಇರುತ್ತೆ. ಸೊ ಅದನ್ನು ನಾವು ಆ ಒಂದು ಸಮಾಜ ದ್ರೋಹ ಶಕ್ತಿ ಇದೇ ಇರ್ತದೆ ಯಾವತ್ತೇ ಆಗಲಿ, ನಾನು ಹೇಳ್ದಲ್ಲ, ನಮ್ಮ ತಾತನವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಶುರು ಮಾಡಿದಾಗ ಕೂಡ ಕೆಲವಿದ್ರು, ಈಗಲೂ ಇರ್ತಾರೆ. ಅವರನ್ನ ಎಣಿಸ್ಕೋಬಹುದು, ಬೆಲ್ಲ ಹತ್ತು ಎಂಟು ಹತ್ತು ಜನ ಇರ್ತಾರೆ ಅಷ್ಟೇ. ಇನ್ನ ಎರಡು ಲಕ್ಷ ಜನ ಇದ್ದಾರೆ ಚಿಂತಾಮಣಿ ತಾಲೂಕಲ್ಲಿ. ಚಿಂತಾಮಣಿ ಟೌನಲ್ಲಿ ಪಟ್ಟಣದಲ್ಲಿ ಒಂದು ಲಕ್ಷ ಜನ ಇದ್ದಾರೆ. ಅವರೆಲ್ಲರೂ ನಿಮಗೆ ಮೆಚ್ಚುಗೆ ಹೇಳ್ತಾರೆ. ಸೊ ದಯವಿಟ್ಟು ಯಾವುದೇ ಒಂದು ಅಡಚಣೆ ಬಂದರೂ ಕೂಡ don't care, ನೀವು ಅದಕ್ಕೆ ಕೇರ್ ಮಾಡಿದಿರ ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗಬೇಕು. ಚಿಂತಾಮಣಿ ನಗರವನ್ನ ಉತ್ತಮ ಬೆಸ್ಟ್ ಮುನ್ಸಿಪಾಲಿಟಿ ಅವಾರ್ಡ್ ತಗೋಬೇಕು. ತಗೊಳ್ಳೋವರೆಗೂ ತಗ್ಗೇನೆ ಅಂತ ನೀವು ಹೇಳ್ಬೇಕು. ಆಯ್ತು, తగ్గుతారా? వినపడలే ఎట్లా ఎట్లా చెయ్యి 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 ఎట్లా? సో ఏమే కానీ మనం తగ్గేదే. సో ఇంకొకటి చెప్తాను ఇప్పుడు.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.